ಮೇಲ್ ಬರ್ತಾವ್ರ ಕಾರಣ ಫೋನ್ ಮಾಡಿದ್ವಲ್ಲ ನಾವು ಅಲ್ಲಿ
ಸರ್, ಎಲ್ಲ ಮುಂದೆ ನೋಡಿ. ಹಾಗೆ ಇರ್ಲಿ, ಹಾಗೆ ಇರ್ಲಿ.
ಮಾತಲ್ಲಿ ಹೇಳಕ್ ಆಗ್ತಾ ಇಲ್ಲ, ಭಾಳ ಖುಷಿ ಆಗ್ತಾ ಇದೆ ಸರ್. ಅದು ಜೀವನದ ಒಂದು ಘಟ್ಟ, ಬರಲೇಬೇಕು, ರಿಟೈರ್ಡ್ ಆಗಲೇಬೇಕು ಬರ್ತಾ ಇದೆ ಸರ್. ಇದು ನನ್ನ ಸೌಭಾಗ್ಯ, ನೀವೆಲ್ಲ ಬಂದು ಈ ಶುಭ ಸಂಭ್ರಮನ ನನಗೆ ದುಪ್ಪಟ್ಟು ಮಾಡಿದ್ರ, ತುಂಬ ಖುಷಿ ಆಗ್ತದೆ ಸರ್. ಅಲ್ಲಿ ಕಷ್ಟ ಇರುತ್ತೆ ಅನ್ನೋದ್ರೆ, ಆದರೆ ನಮ್ಮ ಭಾರತಕ್ಕೋಸ್ಕರ ಮಾಡಲೇಬೇಕು. ನಮ್ಮ ಕಡೆ ಆ್ಯಕ್ಚುಲಾಗಿ ಆರ್ಮಿಲಿ ತುಂಬ ಕಮ್ಮಿ ಜನ ಇದ್ದಾರೆ, ಅಂದರೆ ನಾಲೆಜು ಕಮ್ಮಿ ಇರುತ್ತೆ. ಅಲ್ಲಿ ಹೋಗ್ಬೇಕು ಅಂತ ಅಂದರೆ ಆ ಥರ ಇಲ್ಲಿ ಮಾಹೋಲ್ ಇಲ್ಲ. ಹೊರಗಡೆ ಅಂದರೆ ಬೇರೆ ಸ್ಟೇಟ್ಗಳಲ್ಲಾದರೆ ತುಂಬ ಪರಿಸ್ಥಿತಿ ಇರುತ್ತೆ, ಅಂದರೆ ಅವ್ರಿಗೆಲ್ಲ ಗೊತ್ತಾಯ್ತಾ ಇರುತ್ತೆ, ಹೋಗ್ತಾರೆ. ನಮ್ಮ ಕರ್ನಾಟಕದಲ್ಲಿ ಅಂದರೆ ಆ ಥರ ಪರಿಸ್ಥಿತಿ ಇಲ್ಲ. ಇಲ್ಲಿನ ಜನಗಳು ಸ್ವಲ್ಪ ತಮ್ಮನ್ನು ತಾವು ಪ್ರೋತ್ಸಾಹ ಕೊಟ್ಕೊಂಡು ತಮ್ಮ ಮಕ್ಕಳನ್ನ ಇಲ್ಲ ತಮ್ಮ ತಮ್ಮಂದ್ರನ್ನ ಕಳಿಸುವಂಥ ಧೈರ್ಯ ಮಾಡಬೇಕು
ಮಂಡ್ಯ ಜನತೆ ಸ್ವಾಗತ ಮಾಡಿದ್ದಾರೆ ಸರ್, ಏನೇನು ಸರ್ ಅದು?
ಸರ್. ತುಂಬ ಖುಷಿ ಆಗ್ತಿದೆ, ಇದಕ್ಕೆ ಪೂರ್ವಕ ವಂದನೆಗಳು. ತುಂಬ ಖುಷಿ ಆಗ್ತಿದೆ.
ಓಕೆ.
ನಿಮ್ಮ ಹೆಸರು ಸರ್?
ಹಾಂ ಸರ್, ನನ್ನ ಹೆಸರು ಭಾನುಪ್ರಕಾಶ್, ಮಾದೇಗೌಡನ ಕೊಪ್ಪಲು.
ನಿಮ್ಮ ಹೆಸರು ಸರ್? ಹೆಸರು?
ಆತ್ಮೀಯ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಈ ಜೀವಧಾರೆ ಕುಟುಂಬ ಪ್ರತಿ ಕ್ಷಣನೂ ಹೇಳ್ತಾ ಇರ್ತದೆ, ಗುಡಿ ಇಲ್ಲದಿದ್ದರೂ ಗಡಿಯಲ್ಲಿ ನಿಂತು ಕಾಯುವ ದೈವ ಅಂತ. ನಾವು ಕಾಯೋನ್ನೇ ನಿಂತೀವಿ, ದೈವ ಕೃಪೆಗೆ ಹೋಲಿಸ್ತೀವಿ. ಪ್ರತಿ ಕ್ಷಣನೂ ಕೂಡ ನಮ್ಮನ್ನ ಕಾಯ್ತಾ ಇರುವಂತ ದೈವ. ನಾವು ಈ ಈ ಕ್ಷಣನೂ ಕೂಡ ಇಷ್ಟು ಸುಖವಾಗಿದ್ದೀವಿ ಅಂದ್ರೆ ಈಗಲೂ ಗಡಿಲಿ ಯೋಧ ನಿಂತಿರುತ್ತೆ. ನಾವು ಇಷ್ಟೊಂದೆಲ್ಲ ಸುಖವಾಗಿ ನಾವು ಹೆಂಡತಿ, ಮಕ್ಕಳು, ಅಪ್ಪ, ಅಮ್ಮ, ಅಣ್ಣ, ತಮ್ಮದ್ರ ಜೊತೆ ಇಷ್ಟೊಂದು ಸುಖವಾಗಿದ್ವಿ. ಹಂಗಾಗಿ ಅದು ಪ್ರತಿ ಕ್ಷಣನೂ ಯೋಧನೆ. ಈ ಕ್ಷಣನ ನಾವ್ ಯಾಕೆ ಇಲ್ಲಿ ಆಚರಿಸ್ಬೇಕು ಅಂದ್ರೆ, ಅವ್ರು ಆಗ್ಲೇ ಹೇಳಿದ್ರು, ಈ ಭಾಗದಲ್ಲಿ ನಮ್ಮ ಮಂಡ್ಯದ ಭಾಗದಲ್ಲಿ ಯೋಧರಿಗೆ ಸೇರೋದು ಒಂದ್ ಸ್ವಲ್ಪ ಕಮ್ಮಿ ಅಂತ. ಆ ಅವೇರ್ನೆಸ್ ಆಗ್ಬೇಕು ಅಂತಾನೆ ಇಂಥ ಯೋಧರನ್ನ ಬಂದಾಗ ಸ್ವಾಗತ ಸಿಕ್ಕಿದಾಗ ಯಾಕೆ ವಿಶೇಷವಾಗಿ ಅವ್ರನ್ನ ಆಚರಿಸಿದ್ರು. ಈ ದೇಶ ಇಷ್ಟೊಂದು ಜನ ಮಂಡ್ಯದಲ್ಲಿ ಇಪ್ಪತ್ತು ಲಕ್ಷ ಜನಸಂಖ್ಯೆ ಇದ್ರೆ ಅವ್ರಿಗೆ ಯಾಕೆ ವಿಶೇಷತೆ ಇತ್ತು ಅಂತಂದ್ರೆ, ಇಷ್ಟಿನ ಗಂಟ ಈ ಹದಿನೆಂಟು ವರ್ಷದಿಂದ ಈ ಮೌಲ್ಯ ಇದೆಯಲ್ಲ, ಹತ್ತೊಂಬತ್ತು ಹದಿನೆಂಟು ವರ್ಷ ಹತ್ತ ತುಂಬಿ ಮೂವತ್ತೈದು ವರ್ಷ ಗಂಟ ಇದೆಯಲ್ಲ, ಅದು ತುಂಬಾ ಉತ್ತಮವಾದ. ಯಾರಾದ್ರೂ ಕೂಡ ಅದನ್ನ ಆ ಸಮಯ ಕೊಡ್ಲಿಕ್ಕೆ ಸಮಯ ಇಲ್ಲ, ಆಗಲ್ಲ. ಅಂತ ಸಮಯನ ಕೊಟ್ಟಂತ ಇವ್ರಿಗೆ ಮೊದಲು ಇಡೀ ಮಂಡ್ಯ ಜನತೆ ಪರವಾಗಿ, ಭಾರತೀಯರ ಪರವಾಗಿ ಅವರ ಪಾದಾರವಿಂದಗಳಿಗೆ ಮೊದಲು ಅರ್ಪಣೆ ಮಾಡ್ತಾ ಇದ್ದೀನಿ.
ಇದರಲ್ಲಿ ಮೊದಲು ನಾವು ಯಾರಿಗೆ ಸೇವೆ ಇದು ಸಲ್ಲಿಸ್ಬೇಕು ಅಂತಂದ್ರೆ ಮಗನ ನೀವು ಎಲ್ರಿಗೂ ಗೊತ್ತಿರ್ಬೇಕು, ಊರಲ್ಲಿ ಹಬ್ಬ ಮಾಡ್ತಾ ಇರ್ತಾರೆ, ಹರಿದಿನ ಮಾಡ್ತಾ ಇರ್ತಾರೆ, ಪ್ರತಿ ಒಂದು ಕ್ಷಣನೂ ಏನೇನು ನಡೀತಿರ್ತದೆ. ಆ ಕ್ಷಣ ಆ ತಾಯಿಗೆ ಮಗನ ಜ್ಞಾಪಕ ಬರ್ತಾ ಇರ್ತದೆ. ಆ ತಾಯಿ ಅಷ್ಟಾದ್ರೂ ಕೂಡ ಎಷ್ಟೇ ಜ್ಞಾಪಕ ಬಂದ್ರು ಕೂಡ ನೋವ ತುಂಬಿಕೊಂಡು ಇವರೆಲ್ಲರೂ ಸುಖಕ್ಕೋಸ್ಕರ ನನ್ನ ಮಗನಲ್ಲಿ ಕಳ್ಸ್ಕೊಡಿದೀನಿ ಅಂತ ಬಹಳ ತೃಪ್ತಿ ಇರುತ್ತಲ್ಲ. ಆ ತಾಯಿ ಪಾದಕ್ಕೆ ಮೊದಲು ನಮ್ಮೆಲ್ಲರೂ ಪ್ರಾಣಾಮ ಅರ್ಪಿಸ್ಬೇಕು. ಮೊದಲು ಆ ತಾಯಿಗೆ ಜಯವಾಗಲಿ ಅಂತ ಹೇಳಿ ಒಂದು ಮಾತು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.